ದುರ್ಘಟನೆಗಳು ಮತ್ತೆ ಮರಳಿ ನಡೆಯಬಾರದು ಅನ್ನೋದೇ ಒಂದು ಈ ಪ್ರತಿಭಟನೆಯ ಉದ್ದೇಶ. Will not recur in the days to come. Bharat ದೇಶದಲ್ಲಿ ಸ್ತ್ರೀಯರಿಗೆ, ಅದರಲ್ಲೂ ವರ್ಕಿಂಗ್ ವುಮೆನ್ಗೆ ಒಂದು ನಿರ್ಭೀತಿಯಿಂದ ಕೆಲಸ ಮಾಡುವಂತಹ ವಾತಾವರಣ ಸೃಷ್ಟಿಯಾಗಲಿ ಅಂತ ಒಂದು ವಾತಾವರಣ ಸರ್ಕಾರಗಳು ಕಲ್ಪಿಸಿ ಒತ್ತಾಯಿಸೋದಕ್ಕಾಗಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಇದರಲ್ಲಿ ಭಾಗವಹಿಸಿದ್ದೀರಿ. ನಮ್ಮ ಒಂದು ಆಶಯ ಈಡೇರ್ತದೆ ಅಂತ ಹೇಳಿ ನಾನು ಭಾವಿಸಿ ಇದನ್ನ ಎರಡು ಮಾತುಗಳು ಮುಗಿಸ್ತೇನೆ.
Kindly we come again with the last three times slogan. One. ಬೇಕೇ ಬೇಕು. We want justice. We want justice. So I request everyone to go to the left of the road and kindly don't cross the road.
ಆಮೇಲೆ ಕೊಡೋದು.
ವಿಷಯ: ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಮತ್ತು ಕೊಲೆ ಖಂಡಿಸಿ ಪ್ರತಿಭಟನೆ ಹಾಗೂ ಮನವಿ ಸಲ್ಲಿಕೆ. ದಿನಾಂಕ 9/8/2024ರಂದು ಕೋಲ್ಕತ್ತಾದಲ್ಲಿ ನಡೆದ ಒಂದು ವೈದ್ಯ ಅತ್ಯಾಚಾರ ಹಾಗೂ ಕೊಲೆಯನ್ನು ಭಾರತೀಯ ವೈದ್ಯಕೀಯ ಸಂಘ ಬೈಲಹೊಂಗಲ, Indian Medical Association Bailhongal doctors ಹಾಗೂ ಆಯುಷ್ ಫೆಡರೇಷನ್ ಆಫ್ ಬೈಲಹೊಂಗಲ ಬೈಲಹೊಂಗಲಿಂದ ಹಾಗೂ Indian Dental Association, Shri Shivayogeshwara Rural Ayurvedic Medical College Inchal ಹಾಗೂ ಬೈಲಹೊಂಗಲ್ ಆಯುರ್ವೇದಿಕ್ ಕಾಲೇಜ್, SNVS Ayurvedic College Bailhongal ವತಿಯಿಂದ ಇವತ್ತಿನ ದಿವಸ ನಾವು ವೈದ್ಯಕೀಯ ಸಮಾಜದಲ್ಲಿ ಬೇರೆಯವರ ಜೀವ ಉಳಿಸುವ ಮಹತ್ವದ ಕಾರ್ಯವನ್ನು ವೈದ್ಯರ ಮೇಲೆ ಬರ್ಬರ ಹತ್ಯೆ ಸ್ವಸ್ಥ ಸಮಾಜದ ಲಕ್ಷಣ ಅಲ್ಲ. ಇಂತಹ ಘನಘೋರ ಕೃತ್ಯವನ್ನು ಖಂಡಿಸಿ ನಾವೆಲ್ಲರೂ ಈ ಪ್ರತಿಭಟನೆ ನಡೆಸುತ್ತಿದ್ದು, ತಾವು ಅದಕ್ಕೆ ಸಹಕಾರ ನೀಡಿ ಪ್ರತಿಭಟನೆಯಿಂದ ಭಾಗಿಯಾಗಿದ್ದೇವೆ. ವೈದ್ಯರಿಗೆ ಸೂಕ್ತ ರಕ್ಷಣೆ ಒದಗಿಸಿ ಅವರ ಮನೋಸ್ಥೈರ್ಯವನ್ನು ಹೆಚ್ಚಿಸಿ ಎಂದು ಈ ಮೂಲಕ ತಮ್ಮಲ್ಲಿ ಆಗ್ರಹಿಸುತ್ತಿದ್ದೇವೆ.
ನಾವು ಬೇರೆಯವ್ರ ಜೀವನ ಹೇಗೆ ಉಳಿಸಲು ಸಾಧ್ಯವಾಗುತ್ತದೆ? ಅದನ್ನು ಸರ್ಕಾರ ವಿಚಾರ ಮಾಡಬೇಕು. ಅದಕ್ಕೆ ತನ್ಮೂಲಕ ಪ್ರತಿಕ್ರಿಯಿಸುವಂತೆ ನಾವು ಇವತ್ತು ಸರ್ಕಾರಕ್ಕೆ ನಮ್ಮ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಿಂದ, ಮೇಡಮ್ ಅವ್ರ ಕಡೆಯಿಂದ ನಾವು ಒಂದು ಮನವಿಯನ್ನು ಅರ್ಪಿಸಿದ್ದೇವೆ. ಅದನ್ನು ಮೇಡಮ್ ಅವರು ಮೇಲಾಧಿಕಾರಿಗೆ ತಲುಪಿಸಿ ಸರ್ಕಾರವನ್ನು ಮುಟ್ಟುವಂತೆ ಮಾಡುತ್ತಾರೆ ಎಂಬ ನಂಬಿಕೆಯೊಂದಿಗೆ ನಾವು ಇಲ್ಲಿ ಬಂದಿದ್ದೇವೆ ಹಾಗೂ ಮನವಿಯನ್ನು ಅರ್ಪಿಸಿದ್ದೇವೆ. ಸಂಗೊಳ್ಳಿ ರಾಯಣ್ಣ ಸರ್ಕಲ್, ಕಿತ್ತೂರು ಚೆನ್ನಮ್ಮ ರಾಣಿ ಸರ್ಕಲ್ದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ವರೆಗೆ ಒಂದು ಬೃಹತ್ ಒಂದು ಮೆರವಣಿಗೆಯನ್ನು ಮಾಡಿ, ಕೆಲವು ಹೊತ್ತು ತಡೆಯನ್ನು ಕೂಡ ಮಾಡಿ, ಯಾಕಂತಂದ್ರೆ ಇದು ನಮಗೆ ಯಾರಿಗೂ ಅನಾನುಕೂಲತೆ ಮಾಡೋದು ಉದ್ದೇಶ ಇರಲಿಲ್ಲ. ಜನರಿಗೆ ನಾವು ಯಾವ ಉದ್ದೇಶಕ್ಕೆ ಈ ಒಂದು ಪ್ರತಿಭಟನೆ ಮಾಡ್ತೇವೆ ತಿಳಿಬೇಕು. ಅವರೂ ಕೂಡ ಸರ್ಕಾರಕ್ಕೆ ನ್ಯಾಯ ಸಿಗಲೆಂದು ಒತ್ತಾಯಿಸಬೇಕು ಅನ್ನೋ ಒಂದು ಮಹತ್ ಉದ್ದೇಶದಿಂದ ಮಾತ್ರ ಮಾಡಿದ್ದೇವೆ. ಯಾರಿಗಾದರೂ ತೊಂದರೆ ಆಗಿದ್ದರೆ ಅವು ಆ ಮೂಲಕ ನಾವು ಅವರ ಕ್ಷಮೆಯನ್ನು ಕೇಳ್ತೇವೆ. ಮತ್ತೆ ಅವರು ಕೂಡ ಅಷ್ಟೇ ಜವಾಬ್ದಾರಿಯಿಂದ ಇದು ಏನು ಸಾರ್ವಜನಿಕರಿದ್ದಾರೆ, ಸರ್ಕಾರಕ್ಕೆ ಈ ಮಾತನ್ನು ಮುಟ್ಟಿಸುವಲ್ಲಿ ಕೆಲಸ ಮಾಡುತ್ತಾರೆ.
ಹೊರಗಡೆ ದೇಶಕ್ಕಾವ ಸೈನಿಕರು ತಮ್ಮ ಹೆಗಲ ಮೇಲೆ ಏನು ಬಂದೂಕನ್ನು ಇಟ್ಕೊಂಡು ಒಂದು ಕೆಲಸ ಮಾಡ್ತಾರೆ, ಅದೇ ನಿಟ್ಟಿನಲ್ಲಿ ನಮ್ಮ ಒಳಗಡೆ ಇರುವಂಥ ವೈದ್ಯರು ಕೂಡ ಒಂದು ಸ್ಟೆಥೋಸ್ಕೋಪನ್ನು ಹಾಕೊಂಡ್ರು ನಾವು ಒಂದು ಸೈನಿಕರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಸೈನಿಕರು ನಮ್ಮ ದೇಶನ ಕಾಯ್ತಾರ, ಹಂಗೆ ವೈದ್ಯರು ಎಲ್ಲರ ಜನರ ಅವರ ಆರೋಗ್ಯವನ್ನು ಕಾಪಾಡ್ತೀವಿ. ಇಲ್ಲ ವೈದ್ಯರಿಗೆ ಈ ಥರ ಹಲ್ಲೆ ಆದರೆ ನಾವು ಯಾವ ಥರ ಕಾಪಾಡೋಣ, ಏನು ಮಾಡೋಣ ಅಂತ ಅನ್ನೋದು ಒಂದು ದೊಡ್ಡ ಒಂದು ಕ್ವಶನ್ ಮಾರ್ಕ್ ಆಗಿಬಿಟ್ಟಿದೆ. ಇವತ್ತಿನ ದಿವಸ ಬೈಲಹೊಂಗಲ ಎಲ್ಲ ಹಿರಿಯ ವೈದ್ಯರು, ಆಮೇಲೆ ಭಾರತೀಯ ವೈದ್ಯಕೀಯ ಸಂಘ ಬೈಲಹೊಂಗಲ್, ಆಮೇಲೆ ಇಂಚಲ ಆಯುರ್ವೇದಿಕ್ ಕಾಲೇಜ್, ಆ ಬೈಲಹೊಂಗಲ್ SNVS Ayurvedic college, Indian Dental Association ಎಲ್ಲರೂ ಕೂಡಿ ನಾವು ಮೊದಲು ಚೆನ್ನಮ್ಮಾಜಿಗೆ ಒಂದು ಮಾಲಾರ್ಪಣೆ ಮಾಡಿ, ಆಮೇಲೆ ಸಂಗೊಳ್ಳಿ ರಾಯಣ್ಣಗೆ ಮಾಲಾರ್ಪಣೆ ಮಾಡಿ, ಇಲ್ಲಿಂದ ಬೃಹತ್ ಮೆರವಣಿಗೆ ಮೂಲಕ DC office ತನಕ ಬಂದಿದ್ದೀವಿ. ಇದರಲ್ಲಿ ನಾವು ಬಂದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಹಾಗೂ ಪತ್ರಕರ್ತ ಮಿತ್ರರು ಅಲ್ಲಿಂದ ನಮಗೆಲ್ಲ ಸಹಕರಿಸಿದ್ದಾರೆ. ಹಾಗೂ ಪೊಲೀಸ್ ಬಾಂಧವರು ಪಾಪ ಅಲ್ಲಿಂದನೂ ನಮಗೆ ರಕ್ಷಣೆ ಕೊಟ್ಟು ನಮ್ಮನ್ನ ಇದನ್ನು ಕಾಪಾಡಿದ್ದಾರೆ. ಅವರಿಗೂ ತಾನ ನಮ್ಮ ವೈದ್ಯಕೀಯ ಸಂಘದಿಂದ ಧನ್ಯವಾದಗಳು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕೊಲ್ಕತ್ತಾದಲ್ಲಿ ನಡೆದಂತಹ ಒಂದು ಅಮಾನುಷ ಕೃತ್ಯವನ್ನ ಇಡೀ ದೇಶದ ಎಲ್ಲ ವೈದ್ಯವೃಂದ ಹಾಗೂ ಅರೆ ವೈದ್ಯಕೀಯ ಸಿಬ್ಬಂದಿ ನಾವು ಈ ಒಂದು ಘಟನೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಇಂತಹ ಘಟನೆಗಳು ಇನ್ನು ಮುಂದೆ ಮರುಕಳಿಸದ ಹಾಗೆ ನೋಡಿಕೊಳ್ಳುವಂತಹ ಒಂದು ಜವಾಬ್ದಾರಿ ಅಥವಾ ಕರ್ತವ್ಯ ಸರ್ಕಾರದ ಮೇಲಿದೆ. ಈ ಒಂದು ಕರ್ತವ್ಯವನ್ನ ಇನ್ನು ಎಲ್ಲ ಸರ್ಕಾರಗಳು ಪಕ್ಷಾತೀತವಾಗಿ ಈ ಒಂದು ವೈದ್ಯರ ರಕ್ಷಣೆಯನ್ನು ಮಾಡುವಂತಹ, ಅವರು ನಿರ್ಭೀತಿಯಿಂದ ಕೆಲಸ ಮಾಡುವಂತಹ ಒಂದು ವಾತಾವರಣವನ್ನು ಸೃಷ್ಟಿಸಿ ವೈದ್ಯರು ಒಂದು ಅತ್ಯುತ್ತಮ ಸೇವೆಯನ್ನು ಒದಗಿಸಲಿಕ್ಕೆ ಸಹಾಯ ಮಾಡಬೇಕು. ಅದರಲ್ಲೂ ಕೂಡ ಮಹಿಳಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಮಹಿಳಾ ವೈದ್ಯರಿಗೆ ಒಂದು ಸೂಕ್ತ ರಕ್ಷಣೆಯನ್ನು ಒದಗಿಸುವಂತಹ ಕೆಲಸ ಸಾಧ್ಯವಾದಷ್ಟು ತೀವ್ರದಲ್ಲಿ ಆಗಬೇಕು. ಮತ್ತು ಅದೇ ರೀತಿ ಯಾರಾದರೂ ಇಂತಹ ಒಂದು ಕೃತ್ಯದಲ್ಲಿ ತೊಡಗಿದ್ರೆ ಸಮಾಜ ಕೂಡ ಅಂತವರನ್ನ ಖಂಡಿಸಿ ಅವರಿಗೆ ಬಹಿಷ್ಕಾರ ಹಾಕಬೇಕು. ಮತ್ತು ಇಂತಹ ಕೃತ್ಯಗಳನ್ನ ಸಮಾಜದ ಉಳಿದ ಸದಸ್ಯರು ಕೂಡ ಅದನ್ನ ತಡೆಗಟ್ಟುವಂತ ಪ್ರಯತ್ನವನ್ನು ಮಾಡಬೇಕು. ಬರೀ ಒಂದು ಮೂಕ ಪ್ರೇಕ್ಷಕರಾಗಿ ಏನೋ ಆಗ್ತದೆ, ಇದು ಬರೀ ವೈದ್ಯರಿಗೆ ನಡೀತದೆ, ನಮಗೇನು ಆಗುದಿಲ್ಲ ಅಂತ ಒಂದು ನಿಷ್ಕಾಳಜಿಯನ್ನ
Every crow will shout. One small monkey dies, plenty of monkeys come and sit around. ನಾವು ಏನೇ ನಮ್ಮ ಸೊಸೈಟಿ ಒಳಗೆ ಕಷ್ಟ ಬಂದರೆ, ನನಗೆ ಈ ಕಷ್ಟ ಬಂದಿಲ್ಲ ಅಂತ ದೂರ ಸರ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಮಿಸ್ಬಿಲೀಫ್ ಅನ್ನೋದು ಏನಿದೆ, ನನಗೆ ಹೊರಗೆ ಬಂದಿರುವವರೆಗೆ ಮಾತ್ರ ನನಗೆ ಕಷ್ಟ, ಉಳಿದವರಿಗೆ ಅದು ಕಷ್ಟ ಅಲ್ಲ ಅನ್ನೋದು ನಾವು ತಿಳ್ಕೊಳ್ತಾ ಇದ್ದೀವಿ. ನಮ್ಮಲ್ಲಿರುವ ಮಾನವೀಯತೆ ಏನಾಗುತ್ತಾ ಇದೆ, ಇದ್ರ ಬಗ್ಗೆ ನಾವೆಲ್ಲರೂ ಒಂದ್ಸತಿ ಯೋಚನೆ ಮಾಡಬೇಕು. ಯಾರಿಗೆ ಏನೇ ತೊಂದರೆ ಬಂದರೂ ಸಹಿತ ಇಮಿಡಿಯೇಟ್ ಫಸ್ಟ್ ಆಗಿ ನಮ್ಮ ಡಾಕ್ಟರ್ ಬಂಧುಗಳು ಸೇರ್ಕೊಳ್ತೀವಿ ಅಲ್ಲಿಗೆ. ಯಾವುದೇ ಒಂದು ಸಂಘಟನೆ ಆಗಿದ್ರೆ ಅಂಥದ್ದವ್ರು ನಮಗೆ ಇಷ್ಟು ಕಷ್ಟ ಬರ್ತಾ ಇದ್ರೆ ನಮ್ಮ ಮನೆ.